ಬೆಂಗಳೂರಲ್ಲಿ ಆರ್ ಎಸ್ ಎಸ್ ಕಚೇರಿಗೆ ಮುತ್ತಿಗೆ ಯತ್ನ ವಿಚಾರ nsui ಕಾರ್ಯಕರ್ತರ ಮೇಲೆ FIR ಆಗಿದೆ. ಶಂಕರಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿನ್ನೆ nsui ಕೇಶವ್ ಕೃಪಾಗೆ ಮುತ್ತಿಗೆ ಹಾಕುವಂತಹ ಯತ್ನ ನಡೆದಿತ್ತು. ಕೇಶವ್ ಕೃಪಾ ಕಾರ್ಯದರ್ಶಿಯಿಂದ ದೂರು ಬಂದಂತಹ ಹಿನ್ನೆಲೆಯಲ್ಲಿ ಈಗ FIR ಮಾಡಲಾಗಿದೆ. ಕೇಶವ್ ಕೃಪದ ಆರ್ ಎಸ್ ಎಸ್ ಕಚೇರಿ ಮೇಲೆ ಮುತ್ತಿಗೆ ಹಾಕುವಂತಹ ಒಂದು ಪ್ರಯತ್ನವನ್ನು nsui ಕಾರ್ಯಕರ್ತರು ಮಾಡಿದ್ರು. ಈಗ ದೂರು ಕೂಡ ದಾಖಲಾಗಿತ್ತು. ಕಾರ್ಯದರ್ಶಿಯವರು ಕಂಪ್ಲೇಂಟ್ ಮಾಡಿದರು. ಶಂಕರ್ಪುರ ಠಾಣೆ ಪೊಲೀಸರು ಕಂಪ್ಲೇಂಟ್ ತಗೊಂಡಿದ್ರು. nsui ಅಧ್ಯಕ್ಷ ಕೀರ್ತಿ ಗಣೇಶ್ ಮೇಲೂ ಕೂಡ FIR ಆಗಿತ್ತು. ನಿನ್ನೆ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಧರಣಿಯನ್ನು ಮಾಡಿದ್ರು. ನೋಡ್ತಾ ಇದ್ದೀವಿ ನಿನ್ನೆಯ ಒಂದು ಪ್ರತಿಭಟನಾ ದೃಶ್ಯ ಇದು. ಅಂಬೇಡ್ಕರ್ ಅವರ ಫೋಟೋವನ್ನು ಹಿಡಿದು ಕೇಶವ್ ಕೃಪಾದ ಮುಂದೆ ಆರ್ ಎಸ್ ಎಸ್ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ರು. ಮುತ್ತಿಗೆ ಹಾಕುವಂಥ ಒಂದು ಪ್ರಯತ್ನ ಕೂಡ ಅಲ್ಲಿ ನಡೆದಿತ್ತು. ಹಾಗಾಗಿನೇ ಅವರು ದೊಂಬಿ ಗಲಾಟೆ ಎಬ್ಬಿಸಲಿಕ್ಕೆ, ದಾಳಿ ಮಾಡಲಿಕ್ಕೆ ಬಂದಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಶಂಕರ್ಪುರ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟನ್ನು ಮಾಡಿರ್ತಾರೆ ಕಾರ್ಯದರ್ಶಿಗಳು. ಈಗ ಆ ದೂರನ್ನು ಆಧರಿಸಿ ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗಿದ್ದಾರೆ. FIR ಆಗಿದೆ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್. ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಬ್ಯಾನ್ ಮಾಡಿ, ಆರ್ ಎಸ್ ಎಸ್ ನ ಬ್ಯಾನ್ ಮಾಡಿ. ಜೈ ಭೀಮ್.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Shivakumar. Shivakumar, N S U I ಕಾರ್ಯಕರ್ತರ ಮೇಲೆ FIR ಆಗಿದೆ ಈಗ. ಜೊತೆಗೆ ಅಲ್ಲಿ ನಿನ್ನೆ ಯಾವ ಥರದ ವಾತಾವರಣ ಇತ್ತು, ಈಗ ಅಲ್ಲಿ ಕಾರ್ಯದರ್ಶಿಯವರು ಏನೆಲ್ಲ ವಿಚಾರಗಳನ್ನು ಎಫ್ ಐ ಆರ್ನಲ್ಲಿ ಉಲ್ಲೇಖ ಮಾಡಿದರು ಅಂತ?
ಪ್ರಭು, ನಿನ್ನೆಯಷ್ಟೇ nsui ಕಾರ್ಯಕರ್ತರು ಚಾಮರಾಜಪೇಟೆಯಲ್ಲಿರುವಂತಹ ಕೇಶವ ಕೃಪಾಗೆ ಆರ್ ಎಸ್ ಎಸ್ ನ ಕಚೇರಿ ಕಚೇರಿ ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. nsui ಅಧ್ಯಕ್ಷ ಕೀರ್ತಿ ಗಣೇಶ್ ಅವರ ನೇತೃತ್ವದಲ್ಲೇ ಈ ಒಂದು ಪ್ರತಿಭಟನೆ ಕೂಡ ಆಗಿತ್ತು. ಆ ಮುತ್ತಿಗೆ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತು FIR ಅನ್ನ ದಾಖಲಿಸಲಾಗಿದೆ. ಅದರಲ್ಲಿ ಕಾರಣಗಳನ್ನು ಕೂಡ ಕೊಡಲಾಗಿದೆ. ಯಾಕೆಂದ್ರೆ ಕೇಶವ ಕೃಪಾ ಕಾರ್ಯದರ್ಶಿಗಳೇ ದೂರನ್ನ ಕೊಟ್ಟಿರೋದ್ರಿಂದ nsui ಕಾರ್ಯಕರ್ತರು ಪ್ರತಿಭಟನೆಯನ್ನ ಮಾಡಿದ್ರು. ಅವರು ಕಾಂಪೌಂಡ್ ಅನ್ನ ಆ ಆರಿ ನಮ್ಮ ಕಚೇರಿಗೆ ನುಗ್ಗುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಜೊತೆಗೆ ಅಂಬೇಡ್ಕರ್ ಭಾವಚಿತ್ರಗಳನ್ನ ಪ್ರತಿಭಟನೆಗೆ ಬಳಸ್ಕೊಂಡಂತವ್ರು ಎಲ್ಲಂದ್ರಲ್ಲೇ ಅದನ್ನ ಎಸೆದು ಹೋಗಿದ್ದಾರೆ, ಅಪಮ ಅಪಮಾನವನ್ನ ಮಾಡಿದ್ದಾರೆ. ನಮ್ಮ ಕಚೇರಿ ಆ, ಕಿಟಕಿ ಗಾಜ ಬಾಗಿಲುಗಳನ್ನು ಕೂಡ ನುಗ್ಗಿ ಆ ಹಲ್ಲೆ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂತ ಆ, ಉಲ್ಲೇಖವನ್ನ ಮಾಡಿ ಅವರು ದೂರನ್ನ ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇಲೆ ಈಗ FIR ಅನ್ನ ಶಂಕರಪುರ ಠಾಣೆಯಲ್ಲಿ ದಾಖಲು ಮಾಡಿಕೊಳ್ಳಲಾಗಿದೆ. ಹಾಗಾಗಿ ಹಿಂದೆ ಇದೇ ರೀತಿಯಾಗಿ ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲೂ ಕೂಡ ಎನ್ ಎಸ್ I ಕಾರ್ಯಕರ್ತರು ತಿಪಟೂರಿನ ನಾಗೇಶ್ ಅವರ ನಿವಾಸದಲ್ಲೂ ಕೂಡ ಇದೇ ರೀತಿಯಾದಂತ ಒಂದು ಮುತ್ತಿಗೆ ಪ್ರಯತ್ನವನ್ನ ಆ ಸಂದರ್ಭದಲ್ಲೂ ಕೂಡ ಮಾಡಿದ್ರು. ಶೆಡ್ಡಿಗೆ ಆ ಬೆಂಕಿ ಹಚ್ಚಿದ್ರು ಅನ್ನುವಂತ ಕಾರಣಕ್ಕೆ ಆ ಸಂದರ್ಭದಲ್ಲೂ ಕೂಡ ಅವರ ಮೇಲೆ ದೂರು ದಾಖಲಾಗಿತ್ತು. ಸೊ ಇದೀಗ ಮತ್ತೊಂದು FIR ಆ ಕಾರ್ಯಕರ್ತರ ಮೇಲೆ ದಾಖಲಾಗಿದೆ. ಹಾಗಾಗಿ ಮುಂದೆ ಅವರು ಮುತ್ತಿಗೆ ಸಂದರ್ಭದಲ್ಲಿ ಆ ಗೋಡೆ ಎಗರಿ ಹಾನಿ ಮಾಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ರ ಹೇಗೆ, ಇದೆಲ್ಲವನ್ನು ಕೂಡ ನೋಡ್ಬೇಕಾಗತ್ತೆ. ನಂತರ ಕಾನೂನು ಕ್ರಮವನ್ನ ತೆಗೆದುಕೊಳ್ಬಹುದು. ಯಾಕಂದ್ರೆ ಸರ್ಕಾರ ಈಗ ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಒಂದ್ ರೀತಿ, ಎನ್ ಎಸ್ I ಕಾರ್ಯಕರ್ತರಿಗೆ ಒಂದ್ ರೀತಿ ಮಾಡಿದ್ದೆ ಆದ್ರೆ ಆಗ ಪ್ರತಿಪಕ್ಷಗಳ ಕೆಂಗಣ್ಣಿಗೆ ಮತ್ತಷ್ಟು ಗುರಿಯಾಗತ್ತೆ. ಸೊ ಆ ಕಾರಣಕ್ಕೆ ಈಗ ಎನ್ ಎಸ್ I ಕಾರ್ಯಕರ್ತರ ಮೇಲೆ ಕೂಡ FIR ಅನ್ನ ದಾಖಲು ಮಾಡಲಾಗಿದೆ.
Thank you Shivakumar ಮಾಹಿತಿಗಾಗಿ.